ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Season ಟ್ವೆಲ್ನ big boss winner ಆಗಿರ್ತಕ್ಕಂಥ ಗಿಲ್ಲಿ ಅವರು ಇವಾಗ ಕೋಟ್ಯಾಧಿಪತಿ, ಸೊ ಕರೋಡ್ಪತಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಮನೆಯಿಂದ ವಿನ್ನರ್ ಆಗಿ ಆಚೆ ಬಂದ ಕೂಡಲೇ ಲಕ್ ಮೇಲೆ ಲಕ್ಕು, ಹಬ್ಬಬ್ಬ ಲಾಟ್ರಿ ಲಾಟ್ರಿ ಗಿಲ್ಲಿ ಅಂತೇಳಿ ಎಲ್ಲ ಕಡೆಯೂ ಸುದ್ದಿ ಹರಿದಾಡ್ತಾ ಇದೆ. ಸೊ ಹಾಗಿದ್ರೆ ಸೊ ನಿನ್ನೆ ಆಗಿರ್ತಕ್ಕಂಥ ಈ ಒಂದು ಘಟನೆ, ಸೊ ಏನು ಶರವಣ ಅವರು Shri Sai gold palace owner ಆಗಿರ್ತಕ್ಕಂಥ ಶರವಣ್ ಅವರು ಗಿಲ್ಲಿಗೆ ಕೆ ಜಿಗಟ್ಟಲೆ ಬಂಗಾರ ಇರ್ತಕ್ಕಂಥ ಗೋಲ್ಡ್ ಸರವನ್ನು ಕೊಟ್ಟಿದ್ದಾರೆ. ಅಂದರೆ ಎಷ್ಟು ಎಷ್ಟು ಕೆ ಜಿ ಇರ್ಬೋದು ಆ ಒಂದು ಗೋಲ್ಡ್ ಸರ ಅಂತ ಹೇಳಿದ್ರೆ ಬರೋಬ್ಬರಿ ಐದು ಕೆ ಜಿ ಇರುವಂತಹ ಗೋಲ್ಡ್ ಸರವನ್ನು ಶರವಣ್ ಅವರು ಸೊ ಗಿಲ್ಲಿಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೊಟ್ರಾ ಇಲ್ಲ ಅಂದರೆ ಗಿಲ್ಲಿ ಮತ್ತೆ ರಿಟರ್ನ್ ಮಾಡಿದ್ರಾ ಅನ್ನೋ ಒಂದು ಕುತೂಹಲದ ಪ್ರಶ್ನೆ ಎಲ್ಲ ಕಡೆ ಇವಾಗ ಹರಿದಾಡ್ತಾ ಇದೆ. ಹಾಗಿದ್ರೆ ಸೊ ಗಿಲ್ಲಿ ಬಾಯಲ್ಲೇ ಹೇಗಿತ್ತು ಸೊ ಈ ಒಂದು ಗೋಲ್ಡ್ ಸರವನ್ನು ಮತ್ತೆ ರಿಟರ್ನ್ ಮಾಡಿದ್ರ ಇಲ್ಲ ಮನೆಗೆ ತಗೊಂಡೋದ್ರ? ಹಾಗೆಯೇ ಗಿಲ್ಲಿ ಹತ್ರ ಇವಾಗ ಎಷ್ಟು ಗೋಲ್ಡ್ ಚಿನ್ನ ಇದೆ, ಎಷ್ಟು ಕೆ ಜಿ ಚಿನ್ನ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಗಿಲ್ಲಿ ಅವರೇ ಸ್ವತಃ ಮಾಧ್ಯಮದವರ ಮುಂದೆ ಹೇಳಿದ್ದಾರೆ. ಸೊ ಏನೇ ಆಗಲಿ ಗಿಲ್ಲಿ ಹತ್ರ ಎಷ್ಟು ಗೋಲ್ಡ್ ಇದ್ರೇನು ಎಷ್ಟು ಇದ್ರೇನು ಸೊ ಗಿಲ್ಲಿ ಬಡವ ಅಂತೂ ಅಲ್ವೇ ಅಲ್ಲ, ಗಿಲ್ಲಿ ಆಗರ್ಭ ಶ್ರೀಮಂತ. karnataka ಜನರ ಕೋಟ್ಯಾಂತರ ಮನಸ್ಸನ್ನು ಗೆದ್ದಿರುವಂತಹ ಗಿಲ್ಲಿ ಇವಾಗ ಕರೋಡ್ಪತಿನೇ ಸರಿ. ನಿಜ ಹೇಳಬೇಕು ಅಂತ ಹೇಳಿದ್ರೆ ಗಿಲ್ಲಿ ಇವಾಗ karnataka ದ ಆಸ್ತಿ. ಸೊ ಅವರ ಬಾಯಲ್ಲೇ ಕೇಳಿ.
ಚಿನ್ನ ಬಲುಭಾರ.
ನನಗೆ ಅದೇ ನನಗೆ ಅನ್ನಿಸ್ತು, ಓ ಚಿನ್ನ ಹಾಕೋರು ಪಕ್ಕ ಹೊರಗಡೆ ಗೊತ್ತ ಮಾತಾಡ್ತಾ ಅಂದ್ರೆ ಹಾಕೇ ಹಾಕ್ತಾರೆ, ಇಷ್ಟು ಚಿನ್ನ ಹಾಕಂದವ್ರೆ ಹಿಂಗೆಲ್ಲ ಅಂತ. ಅದು ಅಲ್ಲಿ ಚಿನ್ನದಂಗಡಿ ಓಪನ್ ಅಲ್ವಾ ಮೇಡಮ್, ಚಿನ್ನದಂಗಡಿ ಓಪನು ಹಾಕಿದ್ರು, ಬರ್ಬೇಕಾದ್ರೆ ಕೊಟ್ಬಿಟ್ಟು. ನಾನು ಕಾಮಿಡಿ ಕಿಲಾಡಿ ವಿನ್ ಆದ್ನಲ್ಲ ಮೇಡಮ್, ಅವಾಗ ಆ ಮೂರು ಲಕ್ಷ ಏನೋ ದುಡ್ಡು ಬಂತು. ಅವಾಗ ಏನು ಮಾಡಬೇಕು ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಅವಾಗ ನಮ್ಮ ಅಮ್ಮ ಹೇಳಿದ್ರು, ಚಿನ್ನ ಮಾಡಿಸ್ಬಿಡು ನೂರು ಗ್ರಾಮ ಅಂತ. ನೂರು ಗ್ರಾಮ್ ಚಿನ್ನ ನಂದು ಆಯ್ತು.
ಗಿಲ್ಲಿ ಬಡವನ ಶ್ರೀಮಂತನ, ಸೊ ಬಡವನ ಗೆಟಪ್ ಹಾಕ್ಕೊಂಡು ಗೆದ್ಬಿಟ್ಟ ಅನ್ನೋದು ಕೂಡ ಎಲ್ಲ ಕಡೆ ಮಾತುಗಳು ಹರಿದಾಡ್ತಾ ಇದ್ದಾವೆ. ಹಾಗಿದ್ರೆ ಗಿಲ್ಲಿಯ ಒಂದು ಮನೆನೆಲ್ಲ ನೀವು ಈಗಾಗಲೇ ಇನ್ಸ್ಟಾದಲ್ಲಾಗಿರ್ಬೋದು ಎಲ್ಲ ಕಡೆನೂ ತೋರಿಸಿರ್ತಾರೆ ಎಷ್ಟು ಶ್ರೀಮಂತ ಅಂತೇಳಿ. ಇವಾಗಲೇ ಗಿಲ್ಲಿ ಎಲ್ಲರ ಮನಸ್ಸನ್ನು ಗೆದ್ದು ಆಗರ್ಭ ಶ್ರೀಮಂತನೂ ಕೂಡ ಆಗಿದ್ದಾನೆ. ಅದಕ್ಕಿಂತ ಬೇಕಾ? ಸೊ ಅವರ ಬಾಯಲ್ಲೇ ಹೇಳಿದ್ದಾರೆ. ಸೊ ನನಗೆ ಚಿನ್ನ ಬೇಕಾ ದುಡ್ಡು ಬೇಕಾ ಅಂತ ಕೇಳಿದಂಥ ಪ್ರಶ್ನೆಗೆ ಚಿನ್ನನೂ ಬೇಡ ದುಡ್ಡು ಬೇಡ, ನನಗೆ ಜನ ಜನಗಳಿದ್ದರೆ ಸಾಕು ಅಂತೇಳಿ ಹೇಳಿದ್ದಾರೆ. ಸೊ ಕೇಳಿದ್ರಲ್ವ ಎಷ್ಟಿದೆ ಚಿನ್ನ, ಹಾಗೆಯೇ ಗಿಲ್ಲಿ ಶ್ರೀಮಂತನ ಬಡವನ ಅಂತೇಳಿ. ಸೊ ಅವರೆಲ್ಲೂ ಕೂಡ ಯಾವುದೇ ಒಂದು ಶೋಗಳಲ್ಲಾಗಿ ಬಿಗ್ ಬಾಸ್ನಲ್ಲಿ ಮನೆಯಲ್ಲಾಗಿರ್ಬೋದು ನಾನು ಬಡವ ಅಂತ ಎಲ್ಲೂ ಹೇಳಿಲ್ಲ ಅನ್ನೋದು ಕೂಡ ಸ್ಪಷ್ಟನೆಯನ್ನು ನೀಡಿದ್ದಾರೆ. karnataka ಜನತೆಯ ಮನಸ್ಸನ್ನು ಗೆದ್ದಿರುವಂಥ ಗಿಲ್ಲಿ karnataka ದ ಆಸ್ತಿ. ಹಾಗೆಯೇ ಇವಾಗ ಗಿಲ್ಲಿ ಬಡವ ಅಲ್ಲ, ಶ್ರೀಮಂತ ನಿಜ ಕೂಡ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಲಾಗಲ್ಲಿ ವಿಶೇಷವಾಗಿ ಮತ್ತೊಂದೊಳ್ಳೆ ಟಾಪಿಕೊಂದಿಗೆ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಲವ್ you all.